ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು, ಇದು ಒಂದು ಅವಲಕ್ಕಿ ರೆಸಿಪಿ ಐತಿ ಅಂತೇಳಿ. ಹೌದ್ರಿ, ನಮ್ಮ ಉತ್ತರ ಕರ್ನಾಟಕದೊಳಗೆ ಅವಲಕ್ಕಿ ರೆಸಿಪಿನ ಭಾಳ ನಮೂನಿ ಮಾಡ್ತಾರೆ. ಅಂಥ ಅವಲಕ್ಕಿ ರೆಸಿಪಿನ ಇವತ್ತು ಒಂದು ಡಿಫ್ರೆಂಟ್ ಸ್ಟೈಲ್ ಒಳಗೆ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ನಮ್ದು ಮಹಾರಾಷ್ಟ್ರ ಬೌಂಡ್ರಿ ಒಳಗಿರೋದ್ರಿಂದ ಸ್ವಲ್ಪ ಮಹಾರಾಷ್ಟ್ರದ ಊಟದ ಪದ್ಧತಿಗಳನ್ನು ನಮ್ಮ ಕಡೆ ಬರ್ತಿರ್ತಾವೆ. ಹಿಂಗೆ ಅವಲಕ್ಕಿ ಮಹಾರಾಷ್ಟ್ರ ಒಳಗೆ ಕಾಂದಾ ಪೋಹೆ ಅಂತ ಮಾಡ್ತಾರೆ, ದಡಪೆ ಪೋಹೆ ಅಂತ ಮಾಡ್ತಾರೆ. ಇವತ್ತು ನಾ ದಡಪೆ ಪೋಹೆ ಹೆಂಗೆ ಮಾಡ್ತಾರೆ ಅಂತೇಳಿ ತೋರ್ಸಾವಿದ್ದೀನಿ. ಸಿಂಪಲ್ಲಾಗಿ ಕೇವಲ 5ರಿಂದ 10 ನಿಮಿಷದೊಳಗೆ ಆಗುವಂಥ ಈ ಅವಲಕ್ಕಿ ರೆಸಿಪಿನ ಒಂದು ಸಲ ತಿಂದ್ರೆ ರುಚಿ ಮರೆಯಂಗಿಲ್ಲ ರೀ. ಅಂಥ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ. ಇದಕ್ಕೆ ನಾವು ಕೊತ್ತಂಬರಿ ತೊಗೊಂಡೇವಿ, ಉಳ್ಳಾಗಡ್ಡಿ ಜಾಸ್ತಿ ತೊಗೊಂಡೇವ್ರಿ, ಒಂದು 2-3 ಉಳ್ಳಾಗಡ್ಡಿ ಹೆರಿಚಿಟ್ಕೊಂಡೇವಿ. ರುಚಿಗೆ ಉಪ್ಪು ಬೇಕು, ಕರಿಬೇವು ಬೇಕು, ಹಸಿ ಮೆಣಸಿನ್ಕಾಯಿ ಹೋಳಿಟ್ಕೊಂಡೇವಿ, ನಿಂಬೆ ಹಣ್ಣು ಅವಲಕ್ಕಿಗೆ ಬೇಕಾ ಬೇಕು. ಈಗ ಒಂದು ಬಾಲ್ ತುಂಬ ಅವಲಕ್ಕಿ ತೊಗೊಂಡೇವ್ರಿ. ಅವಲಕ್ಕಿ ಒಳಗೆ ಪಾತಾಳ ಅವಲಕ್ಕಿ, ದಿಪ್ಪ ಅವಲಕ್ಕಿ ಅಂತ ಬರ್ತಾವೆ. ಪಾತಾಳ ಅವಲಕ್ಕಿ ತೊಗೊರಿ, ಭಾಳ ಚಲೋ ಆಗ್ತೈತಿ. ಇದಕ್ಕೆ ಶೇಂಗಾ ಕಾಳು ಬೇಕ್ರಿ. ಅದಕ್ಕೆ ಒಂದು ವಾಟಿ ಶೇಂಗಾ ಕಾಳು ತೊಗೊಂಡೇವಿ, ಒಂದು ವಾಟಿ ಹಸಿ ಕೊಬ್ಬರಿ ತುರಿದಿಟ್ಟುಕೊಂಡೇವ್ರಿ. ಈಗ ಒಂದು ಬಾಲ್ ಇಟ್ಕೊಂಡು ಬಾಲ್ದೊಳಗೆ ನಾವು ಸ್ವಲ್ಪ ತಯಾರಿ ಮಾಡೋದೈತ್ರಿ. ಉಳ್ಳಾಗಡ್ಡಿ ಏನು ಹೆರ್ಚಿಟ್ಟಿದ್ವಲ್ಲ, ಆ ಉಳ್ಳಾಗಡ್ಡಿ ಎಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿ ಹಾಕಿ ಅದಕ್ಕೆ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ವಲ್ಲ, ಅದ್ರೊಳಗಿಂದ ಒಂದು ಅರ್ಧ ಕೊತ್ತಂಬರಿ ಇದಕ್ಕೆ ಹಾಕಿಬಿಡುದ್ರಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ಇತ್ತಲ್ಲ, ಹಸಿ ಮೆಣಸಿನ್ಕಾಯಿನೂ ಇದಕ್ಕೆ ಹಾಕಿಬಿಡುದ್ರಿ. ಆಮೇಲೆ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸ್ವಲ್ಪ ಸಕ್ಕರೆ ಅವಲಕ್ಕಿಗೆ ಹಾಕಾಕ ಬೇಕ್ರಿ, ಅಂದ್ರೆ ಭಾಳ ಚಲೋ ಆಗ್ತೈತೆ ಅದ. ಈಗ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತಿದೇವ್ರಿ. ಹಿಂಗೆ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ನಿಂಬೆ ಹಣ್ಣಿತ್ತಲ್ಲ ಅರ್ಧ ಹೋಳ, ಅದನ್ನು ರಸ ಚಲೋದಂಗೆ ಹಿಂಡಿ ಬಿಡೋದು ನೋಡ್ರಿ. ಹಿಂಡಿ ಇದನ್ನು ಎಲ್ಲ ಮಿಕ್ಸ್ ಮಾಡೋದ್ರಿ. ಮಿಕ್ಸ್ ಮಾಡಿತಂದ್ರೆ ಈ ಥರದ ಅರ್ಧ ಪ್ರಿಪ್ರೇಷನ್ ಮುಗ್ದಂಗಾತ್ರಿ. ಈ ದಡಪೆ ಪೋಹೆ ಅಂತೇಳಿ ಮಹಾರಾಷ್ಟ್ರದೊಳಗೆ ಭಾಳ ಚಂದ ಮಾಡ್ತಾರ್ರಿ. ಇದಕ್ಕೆ ಒಗ್ಗರಣೆಗೆ ಈ ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು ಹಾಕಂಗಿಲ್ಲ ರೀ. ಈಗ ಅವಲಕ್ಕಿ ಇತ್ತಲ್ಲ, ಅವಲಕ್ಕಿ ನಾವು ನೆನೆಯಾಕಿಟ್ಟೇವ್ರಿ. ಅವಲಕ್ಕಿ ಸ್ವಲ್ಪ ನೀರು ಹಾಕಿ ತೋರಿಸ್ಬಿಡೋದ್ರಿ, ಅಂದ್ರೆ ಅವಲಕ್ಕಿ ಭಾಳ ಚಲೋ ನೆನಿತಾವ. ಅದ್ರೊಳಗನ ವಾಟಿ ಒಳಗನ ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದೊಳಗೆ ಸ್ವಲ್ಪ ಒಗ್ಗರಣೆ ಮಾಡೋದೈತ್ರಿ. ಸಿಂಪಲ್ ಒಗ್ಗರಣೆ. ಒಂದು ಅರ್ಧ ಚಮಚೆ ಎಣ್ಣೆ ಹಾಕಕತ್ತಿದ್ವಿ ರೀ. ಅರ್ಧ ಚಮಚೆ ಎಣ್ಣೆ ಹಾಕಿ ಎಣ್ಣೆ ಕಾದ ಕೂಡಲೇ ಶೇಂಗಾ ಕಾಳು ಹಾಕಿಬಿಡೋದ್ರಿ. ಶೇಂಗಾ ಕಾಳು ಮ್ಯಾಲಿನ ಸಿಪ್ಪೆ ಸಿಡಿಯೋ ತನಕ ಶೇಂಗಾ ಕಾಳು ಚಲೋದಂಗೆ ಎಣ್ಣೆ ಒಳಗನ ಹುರಿಯೋದ್ರಿ. ಅಂದ್ರೆ ಶೇಂಗಾ ಕಾಳು ಸಿಪ್ಪಿ ಸಿಡೋದು ಅಂದ್ರೆ ಕರ್ರಂ ಕುರ್ರಂ ಕ್ರಿಸ್ಪಿ ಮಸ್ತ್ ಬರ್ತಾವೆ ಶೇಂಗಾ ಕಾಳು. ಹಿಂಗೆ ಶೇಂಗಾ ಕಾಳು ಅರ್ಧ ಹುರಿದ ಮೇಲತ್ತ ಇದಕ್ಕೆ ನಾವು ಸಾಸ್ವಿ ಜೀರಿಗೆ ಹಾಕವ್ರಿದೇವ್ರಿ. ಮೊದಲ ಸಾಸ್ವಿ ಜೀರಿಗೆ ಹಾಕಿಬಿಟ್ರಂದ್ರೆ ಸಾಸ್ವಿ ಜೀರಿಗೆ ಹೊತ್ತಿ ಬಿಡ್ತಾವೆ, ಸೀದ್ ಹೋಗ್ತಾವ ಅಂತಾರಲ್ಲ ಹಂಗೆ. ಅದಕ್ಕೆ ನಾವು ಮೊದಲ ಶೇಂಗಾ ಕಾಳು ಹಾಕಿ ಆಮೇಲೆ ಸಾಸಿವೆ ಜೀರಿಗೆ ಹಾಕಿದ್ರಿ. ಈಗ ಸ್ವಲ್ಪ ಕರಿಬೇವು ಜಾಸ್ತಿ ಇರಲಿ, ಕರಿಬೇವು ಹಾಕ್ರಿ. ಕರಿಬೇವನ್ನು ಸ್ವಲ್ಪ ಕ್ರಿಸ್ಪಿ ಆಗ್ತೈತೆ ರೀ. ಹಿಂಗೆ ಕ್ರಿಸ್ಪಿ ಆಗೋ ತನಕ ಇದನ್ನು ಬೇಯಿಸೋದ್ರಿ. ಕರಿಬೇವು ಒಳ್ಳೆ ಫ್ಲೇವರ್ ಕೊಡ್ತೈತಿ, ನಮ್ಮ ಕೂದಲಿಗೆ ಒಳ್ಳೆ ಆರೋಗ್ಯ ಕೊಡ್ತೈತಿ ಅದು. ಕರಿಬೇವು ನಾವು ತಿನ್ಬೇಕ್ರಿ. ಈಗ ಅವಲಕ್ಕಿ ಇತ್ತಲ್ಲ, ಆ ಅವಲಕ್ಕಿ ಎಲ್ಲ ಈ ಒಗ್ಗರಣೆಗೆ ಹಾಕಿಬಿಟ್ಟು ನೋಡ್ರಿ. ಇದಕ್ಕೆ ನಾವು ಅರಿಶಿನ ಪುಡಿ ಬಳಸಂಗಿಲ್ಲ. ಏನು ಬಿಳಿ ಅವಲಕ್ಕಿ ಐತಲ್ಲ, ನ್ಯಾಚುರಲ್ ಆಗಿ ಹಾಗೆ ಇರ್ತೈತೆ ರೀ ಅವಲಕ್ಕಿ. ಇದಕ್ಕೆ ನಾವು ಅರಿಶಿನ ಪುಡಿ ಹಾಕಂಗಿಲ್ಲ. ಆಮೇಲೆ ಆ ಮೊದಲಿನ ನಾವು ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಒಗ್ಗರಣೆ ಮಸಾಲೆ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ನಿಂಬೆ ಹಣ್ಣು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಇದಕ್ಕೆ ಹಾಕಿ ಸ್ವಲ್ಪ ಹಿಂಗೆ ಕಡಾಯಿ ಒಳಗೆ ಬಿಸಿ ಮಾಡ್ಕೊಂಬಿಡೋದ್ರಿ. ಉಳ್ಳಾಗಡ್ಡಿ ಎಲ್ಲ ಅದನ್ನು ಬೇಯಿಸಂಗಿಲ್ಲ. ಸ್ವಲ್ಪ ಹಿಂಗೆ ಬಿಸಿ ಮಾಡ್ಬೇಕಾದ್ರೆ ಅವಲ್ಲೇ ಸ್ವಲ್ಪ ಮೆತ್ತಗಾಗ್ತಾವ, ತಿನ್ನಾಕ ಭಾಳ ರುಚಿ ಬರ್ತೈತೆ ರೀ. ನೀವು ಖಾಯಮಾಗಿ ಕಾಂದಾ ಪೋಹೆ ತಿಂದಿರ್ತೀರಿ, ಆದ್ರೆ ಇದನ್ನು ಒಂದು ಸಲ ಟ್ರೈ ಮಾಡಿರಿ. ಯಾಕಂದ್ರೆ ಇದ್ರದ್ದು ರುಚಿ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಈ ಅವಲಕ್ಕಿ ಐತ್ರಲ್ಲ, ಅವಲಕ್ಕಿ ನಮ್ಮ ದೇಹಕ್ಕೆ ಭಾಳ ಒಳ್ಳೆ ನ್ಯೂಟ್ರಿಷನ್ ಕೊಡ್ತೈತೆ ರೀ. ಅವಲಕ್ಕಿ ತಿನ್ಬೇಕ್ರಿ. ಇದಕ್ಕೆ ನಾವು ಮ್ಯಾಲೆ ಗಾರ್ನಿಷಿಂಗ್ ಮಾಡೋಕೆ ಕೊತ್ತಂಬರಿ ಹಾಕಿಬಿಟ್ಟು ರೀ. ಈಗ ಹಸಿ ಕೊಬ್ಬರಿ ನಾವು ತುರಿದಿಟ್ಟುಕೊಂಡಿದ್ವಲ್ಲ, ಆ ಹಸಿ ಕೊಬ್ಬರಿನೂ ಇದಕ್ಕೆ ಹಾಕಿಬಿಟ್ಟು ರೀ. ವಾಹ್, ಇನ್ನೇನು ಬೇಕ್ರಿ? ಕೊತ್ತಂಬರಿ, ಹಸಿ ಕೊಬ್ಬರಿ ಈ ಅವಲಕ್ಕಿಗೆ ಭಾಳ ಅಂದ್ರೆ ಭಾಳ ಸೂಟ್ ಆಕತಿ. ನಮ್ದು ದಡಪೆ ಅವಲಕ್ಕಿ, ದಡಪೆ ಪೋಹೆ ಅಂತಾರಲ್ಲ, ರೆಡಿ ಆಗೈತಿ. ಈಗ ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡೀವಿ ನೋಡ್ರಿ. ಶೇಂಗಾ ಕಾಳು ನೋಡ್ರಿ ಎಷ್ಟು ಚಂದ ಬಂದವ. ಶೇಂಗಾ ಕಾಳು, ಕೊಬ್ಬರಿ ತುರಿ, ಕೊತ್ತಂಬರಿ, ಅಲ್ಲೆಲ್ಲ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಹಸಿ ಇರ್ತೈತಿ, ರುಚಿ ಭಾಳ ಬೆಸ್ಟ್ ಇರ್ತೈತೆ ರೀ. ಅದ್ರ ಸಲುವಾಗಿ ಈ ದಡಪೆ ಪೋಹೆ ನೀವು ಈ ರೆಸಿಪಿ ನೋಡಿದ ಕೂಡಲೇ ಮಾಡ್ತೀರಂತೇಳಿ ತಿಳಿದೀನಿ. ಈ ನಮ್ಮ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇಲ್ಲಿ ತನಕ ವಿಡಿಯೋನ ಸ್ಕಿಪ್ ಮಾಡಲ್ದ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.